ಹಗರಣದಲ್ಲಿ ಭಾಗಿಯಾದ ಮುಖ್ಯಮಂತ್ರಿಗಳಿಗೆ
ಮುಡಾ ಹಗರಣದ ಫಲಾನುಭವಿಗಳಾದಂತ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಲೂಟಿ ಮಾಡುವ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಗೆ
ಧಿಕ್ಕಾರ ಧಿಕ್ಕಾರ.
ದಲಿತರಿಗೆ ಮೋಸ ಮಾಡುತ್ತಿರುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ದಲಿತರ ಹಣವನ್ನ ದೋಚುವಂತಹ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಮುಡಾದಲ್ಲಿ ಮುಳುಗಿರುವ ಮುಖ್ಯಮಂತ್ರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಮುಳ- ಮುಡಾದಲ್ಲಿ ಮುಳುಗಿರುವಂತಹ ಮುಖ್ಯಮಂತ್ರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಹಟಾವೋ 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 ಹಟಾವೋ
ಕಾಂಗ್ರೆಸ್ ಹಟಾವೋ.
ಹಟಾವೋ ಹಟಾವೋ
ಕಾಂಗ್ರೆಸ್ ಹಟಾವೋ.
ಹಟಾವೋ ಹಟಾವೋ ಭ್ರಷ್ಟ ಕಾಂಗ್ರೆಸ್ ಹಟಾವೋ ಹಟಾವೋ ಹಟಾವೋ
ಖರ್ಗೆ ಹಟಾವೋ.
ಹಟಾವೋ ಹಟಾವೋ ಭ್ರಷ್ಟ ಮುಖ್ಯಮಂತ್ರಿ ಹಟಾವೋ ಹಟಾವೋ ಹಟಾವೋ
ಕಾಂಗ್ರೆಸ್ ಹಟಾವೋ. ಕಾಂಗ್ರೆಸ್ ಹಟಾವೋ.
ಹಟಾವೋ ಹಟಾವೋ ಭ್ರಷ್ಟ ಮುಖ್ಯಮಂತ್ರಿ ಹಟಾವೋ
ಹಟಾವೋ ಹಟಾವೋ. ಹಟಾವೋ ಹಟಾವೋ.
ಭ್ರಷ್ಟ ಮುಖ್ಯಮಂತ್ರಿ
ಹಟಾವೋ ಹಟಾವೋ.
एक में दस दस लोग आए, कर्नाटक को मत छोड़िए, ठीक है? बहुत अच्छे आप लोग का।
ಭ್ರಷ್ಟ ಕಾಂಗ್ರೆಸ್ಸಕ್ಕೆ ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ ಧಿಕ್ಕಾರ.
ಭ್ರಷ್ಟ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ ಧಿಕ್ಕಾರ.
ಎಸ್ಸಿ ಎಸ್ಟಿ ಹಣ ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಎಸ್ಸಿ ಎಸ್ಟಿ ದುಡ್ಡನ್ನು ಲೂಟಿ ಮಾಡಿದ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ. ವಾಲ್ಮೀಕಿ ಹಗರಣದಲ್ಲಿ ಭಾಗಿಯಾದ ಮುಖ್ಯಮಂತ್ರಿಗಳಿಗೆ
ಧಿಕ್ಕಾರ ಧಿಕ್ಕಾರ. ಭ್ರಷ್ಟ ಮುಖ್ಯಮಂತ್ರಿ ರಾಜೀನಾಮೆ ಕೊಡಬೇಕು. ಭ್ರಷ್ಟ ರಾಜೀನಾಮೆ ಬೇಕು.
ಬೇಕೇ ಬೇಕು. ಬೇಕೇ ಬೇಕು.
ಭ್ರಷ್ಟ ರಾಜೀನಾಮೆ.
ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಧಿಕ್ಕಾರ ಧಿಕ್ಕಾರ.
ಸಿದ್ದರಾಮಯ್ಯನವರಿಗೆ
ಧಿಕ್ಕಾರ ಧಿಕ್ಕಾರ.
ತೊಲಗಲಿ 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 ತೊಲಗಲಿ.
ಕಾಂಗ್ರೆಸ್ ತೊಲಗಲಿ.
ತೊಲಗಲಿ ತೊಲಗಲಿ.
ಕಾಂಗ್ರೆಸ್ ತೊಲಗಲಿ.
ತೊಲಗಲಿ ತೊಲಗಲಿ.
ಭ್ರಷ್ಟಾಚಾರ में डूबा हुआ ಸಿದ್ದರಾಮಯ್ಯ ರಾಜೀನಾಮೆ ದೇವು.
ರಾಜೀನಾಮೆ ಕೊಡಲೇ.
ನೋಡಿ, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ನಿಜವಾದ ಬಣ್ಣ ಬಯಲಾಗಿದೆ. ತಮ್ಮಷ್ಟಕ್ಕೆ ತಾವೇ ಬಹಳ ಪ್ರಾಮಾಣಿಕರಂತ ಸೆಲ್ಫ್ ಸರ್ಟಿಫಿಕೇಟ್ ಕೊಡ್ತಾರೆ.
ಅವ್ರೇನು ಇದು ಮೊದಲೇ ಬಾರಿ ಅಲ್ಲ. ಬಿಡಿಎದಲ್ಲಿ ರೀಡೂದಲ್ಲಿ ಸಿಕ್ಕಾಕೊಂಡ್ರು, ಕಮಿಷನ್ ಮಾಡಿ ಮುಚ್ಚಾಕಿದ್ರು. ಈ ಮಧ್ಯೆ ಮಂಡ್ಯದಲ್ಲಿ ಇದೇ ಮುಡಾದಲ್ಲಿ ಹಗರಣ ಆಯಿತು ಸೈಟ್ಗಳದ್ದು. ಆವಾಗ ಸಿಬಿಐ ಕೊಟ್ರು. ಇದೇ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಸಿಬಿಐ ಕೊಟ್ರು. ಈಗ ಮೈಸೂರಲ್ಲಿ ಆಗ್ತಾ ಇದೆ, ಯಾಕೆ ಕೊಡಬಾರ್ದು? ಮಂಡ್ಯ ಮೂಡ ಆದ್ರೆ ಸಿಬಿಐ ಕೊಡ್ತೀರಾ, ಮೈಸೂರು ಮೂಡ ಆದ್ರೆ ನ್ಯಾಯಾಂಗ ತನಿಖೆ ಕೊಡ್ತಾ ಇದ್ದಾರೆ. ನಿಮಗೆ ಪ್ರಾಮಾಣಿಕತೆ ಇದ್ರೆ, ನೀವು ಪ್ರಾಮಾಣಿಕರಿದ್ರೆ ಇದನ್ನು ಸಿಬಿಐ ಕೊಡಿ, ರಾಜೀನಾಮೆ ಕೊಡಿ. ಎಲ್ಲಿವರೆಗೂ ತನಿಖೆ ಆಗಲ್ಲ ಅಲ್ಲಿವರೆಗೂ ರಾಜೀನಾಮೆ ಕೊಡಿ, ಸಿಬಿಐ ಕೊಡಿ. ಯಾಕೆ ಮಂಡ್ಯದಲ್ಲಿ ಅಪೋಸಿಷನ್ ಪಾರ್ಟಿ ಮೇಲೆ ಆಪಾದನೆ ಇತ್ತು, ಅದಕ್ಕೆ ಸಿಬಿಐ ಕೊಡ್ತೀರಾ? ಈಗ ನಿಮ್ಮ ಮೇಲೆ ಆಪಾದನೆ ಬಂದಿದೆ, ಮುಚ್ಚ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಮಾಡ್ತಾರೆ. ಯಾವ ಜುಡಿಷಿಯಲ್ ಕಮಿಷನ್ ಇವತ್ತು ಅದನ್ನ ಯಾವ ಹಗರಣ ಹೊರಗೆ ತೆಗೆದಿದೆ ಕರ್ನಾಟಕದಲ್ಲಿ? ಇದು ಮುಚ್ಚ ಹಾಕೋ ಸಲುವಾಗಿ ಜುಡಿಷಿಯಲ್ ಕಮಿಷನ್ ಅನ್ನು ಮಾಡಿದ್ದಾರೆ. ಇವತ್ತು ದಲಿತರ ಹಣವನ್ನ ವಾಲ್ಮೀಕಿಯಲ್ಲೂ ಲೂಟ್ ಮಾಡಿದ್ದಾರೆ S C P T S P ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ. ಇಪ್ಪತ್ತೈದು ಸಾವಿರ ಕೋಟಿ ಡೈವರ್ಟ್ ಮಾಡಿದ್ದಾರೆ ಜನರಲ್ ಫಂಡ್ಗೆ. ಇದು ದಲಿತ ವಿರೋಧಿ ಸರ್ಕಾರ ಅಂತ ಬಹಳ ಸ್ಪಷ್ಟವಾಗಿದೆ. ಮುಡಾದಲ್ಲಿ ಸ್ವಂತ ಸಿಕ್ಕಾಕೊಂಡಿದ್ರಿಂದ ಇಡೀ ಇನ್ನು ಮುಂದಿನ ಮೂರು ವರ್ಷ ಅವರು ತಮ್ಮನ್ನ ಉಳಿಸ್ಕೊಳ್ಳೋ ಪ್ರಯತ್ನ ಮಾಡ್ತಾರೆ ಹೊರತಾಗಿ ಕರ್ನಾಟಕ ಜನತೆ ಉದ್ಧಾರ ಮಾಡುವಂತ ಯಾವ ಕೆಲಸನೂ ಮಾಡ್ತಾರೆ
ಸರ್, ಈಗ ಇವತ್ತು ಇವತ್ತು ಪ್ರತಿಭಟನೆ ಮಾಡಿದ್ರಲ್ಲ, ಅದರ ಮೂಲ ಉದ್ದೇಶ ಅದೇನ್ ಸಿಬಿಐ ಕೊಡ್ಬೇಕು ಅನ್ನೋದು ಆಗ್ರಹನ ನಿಮ್ದು
ಸಿಬಿಐ ಕೊಡಬೇಕು, ರಾಜೀನಾಮೆ ಕೊಡಬೇಕು.
ಕೇವಲ ಸಂಸತ್ ಹೊರಗಡೆ ಮಾತ್ರ ತಾವು ಇವತ್ತು ಪ್ರತಿಭಟನೆ ನಡೆಸಿದ್ರಿ. ಸಂಸತ್ನ ಒಳಗಡೆ ಧ್ವನಿ ಎತ್ತೋ ಕೆಲಸ ಆಗುತ್ತಾ?
ಸಂಸದ್ ಒಳಗಡೆ ಮೊನ್ನೆ ವಿಶ್ವೇಶ್ವರ ಹೆಗಡೆ ಅವರು ಪ್ರಸ್ತಾಪ ಮಾಡಿದ್ರು ಈ ಮುಂದಿನ ವಾರ ಅದಕ್ಕೆ ವಿಸ್ತೃತವಾದ ಚರ್ಚೆಗೆ ಮತ್ತೆ ನಾವು ಕೇಳ್ತಾ ಇದ್ದೀವಿ.
Okay sir.